Bigg boss ಮನೆಯಲ್ಲಿ ಗಿಲ್ಲಿಯ ಮೇಲೆ ರಿಷಾ ಅವರು ಬಲವಾದ ಹಲ್ಲೆಯನ್ನು ಮಾಡಿದ್ದಾರೆ. ಇದು ಸರಿನಾ ಬಿಗ್ ಬಾಸ್? ಏನಿದು, ಬಡ ಹುಡುಗನ ಮೇಲೆ ಹಲ್ಲೆಯಾಗಿದೆ. ಇದಕ್ಕೆ ನಿಮ್ಮ ತೀರ್ಮಾನವೇನು? ಬಿಗ್ ಬಾಸ್ ಮನೆಯಲ್ಲಿ ಯಾರು ಏನು ಬೇಕಾದರೂ ಮಾಡಬಹುದಾ? ಅಲ್ಲ ಬಿಗ್ ಬಾಸ್, ಗಿಲ್ಲಿ ಮಾಡಿರುವ ತಪ್ಪಾದರೂ ಏನು? ಗಿಲ್ಲಿ ಮತ್ತು ಸೂರಜ್ ಅವರು ಇಬ್ಬರು ಅರ್ಧ ಗಂಟೆಯಿಂದ ಸ್ನಾನ ಮಾಡಬೇಕಂತ ಕಾದು ಕುಳಿತಿದ್ದಾರೆ. ಆ ರಿಷಾ ಅವರು ಬರಬೇಕು ಅಥವಾ ಬೇಡವಾ ಹೇಳಿ. ಅಟ್ಲೀಸ್ಟ್ ಒಂದು 5 ನಿಮಿಷ ಲೇಟ್ ಆಗುತ್ತೆ, ವೇಟ್ ಮಾಡಿ ಅಂತ ಹೇಳ್ಬೋದಾಗಿತ್ತು. ಅವರು ಯಾವುದೇ ರೆಸ್ಪಾನ್ಸ್ ಕೊಡದೆ ಆ ಸಿಟ್ಟಿನಿಂದ ಪಾಪ ಆ ಗಿಲ್ಲಿ, ಆ ಬಡ ಹುಡುಗ, ಆ ಸಿಟ್ಟಿನಿಂದ ಅಥವಾ ಸೀರಿಯಸ್ ಆಗೋ ಕಾಮಿಡಿಗೋ ಗೊತ್ತಿಲ್ಲ, ರಿಷಾಳ ಬೆಡ್ರೂಮಲ್ಲಿರುವ ಬಟ್ಟೆಗಳನ್ನು ತೆಗೆದುಕೊಂಡು ಬಂದು ಬಾತ್ರೂಮ್ನ ಮುಂದೆ ಹಾಕಿದ್ದಾನೆ. ತಪ್ಪದು? ಇದು ಯಾವ ಮಹಾ ದೊಡ್ಡ ತಪ್ಪು ವೀಕ್ಷಕರೇ? ಅಷ್ಟಕ್ಕೇನೆ ಆ ರಿಷಾ, ರೌಡಿ ರಿಷಾ, ವೈಟ್ ಕಾರ್ಡಲ್ಲಿ ಎಂಟ್ರಿಯಾಗಿ ಬಂದ ಆ ವೈಟ್ ಕಾರ್ಡ್ ರಿಷಾ ಅವರು ಅವನ ಮೇಲೆ ಏಕಾಏಕಿಯಾಗಿ ಕಪಾಳಕ್ಕೆ ಹೊಡೆದು ಮೈಯನ್ನು ಮುಟ್ಟಿ ಬಲವಾದ ಹಲ್ಲೆಯನ್ನು ಮಾಡಿದ್ದಾರೆ. ಅವಳು ಹೊಡೆಯುವಾಗ ಮನೆಯಲ್ಲಿ ಕ್ಯಾಪ್ಟನ್ ಅಲ್ಲೇ ಇದ್ರು ಮತ್ತು ಅಶ್ವಿನಿ ಗೌಡ ಕಾನೂನು ಹಾಗೆ ಹೀಗೆ ಅಂತ ಬರೀ ಬಿಲ್ಡಪ್ ತಗೊಂತಾರಲ್ಲ, ಅಟ್ಲೀಸ್ಟ್ ಕೇಳಬೋದಾಗಿತ್ತಲ್ವ? ಯಾಕಂದರೆ ಗಿಲ್ಲಿ ಒಬ್ಬ ಬಡ ಹುಡುಗ ಅಂತಲ್ಲ. ಅಲ್ಲ ಬಿಗ್ ಬಾಸ್, ಈ ರಿಷಾ ಅವಳ ಮೇಲೆ ನೀವು ತೀರ್ಮಾನ ತೆಗೆದುಕೊಳ್ತೀರೋ ಅಥವಾ ಇಲ್ವೋ? ತೆಗೆದುಕೊಳ್ಳಲೇಬೇಕು. ಅವರನ್ನು ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಲೇಬೇಕು. ಇಲ್ಲ ಅಂದರೆ ಮುಂದೆ ತುಂಬ ಕಷ್ಟವಾಗುತ್ತದೆ, ಜನರು ರೊಚ್ಚಿಗೇಳಬೇಕಾಗುತ್ತದೆ. ಅಲ್ಲ ಬಿಗ್ ಬಾಸ್, ಹೋದ್ ಸಾರಿ ಪಾಪ ಹನುಮಂತನ ಮೇಲೂ ಸಹ ಭವ್ಯಗೌಡ ಅವರು ಹೀಗೆ ಆಗಿತ್ತು. ಅವಾಗೂ ಸಹಿತ ನಿಮಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಿಲ್ಲ. ಈ ಸಾರಿ ನೀವು ತೀರ್ಮಾನ ತೆಗೆದುಕೊಳ್ಳಲೇಬೇಕು. ರಿಷಾ ಅವರನ್ನು ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕಲೇಬೇಕು. ನೋಡಿ ವೀಕ್ಷಕರೇ, ಇದಕ್ಕೆ ನಿಮ್ಮ ತೀರ್ಮಾನವೇನು? ಕಮೆಂಟ್ ಮೂಲಕ ತಿಳಿಸಿ.
ದಯವಿಟ್ಟು ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡಿ. ಗಿಲ್ಲಿ ಒಬ್ಬ ಬಡ ಹುಡುಗ, ಒಳ್ಳೆ ತುಂಬ ಅಚ್ಚುಕಟ್ಟಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಸ್ಟ್ರಾಂಗಾಗಿ ಆಟ ಆಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅದಕ್ಕೆ ಪ್ರತಿಯೊಬ್ಬರ ಸಪೋರ್ಟ್ ಮಾಡಲೇಬೇಕು. ಧನ್ಯವಾದ ವೀಕ್ಷಕರೇ.